ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿ ದೀನರ ಉದ್ಧರಿಸೋ, ಧರೆಯೊಳಗವತರಿ ದೀನರ ಉದ್ಧರಿಸೋ, ಧರೆಯೊಳಗವತರಿ ಧರೆಯೊಳಗವತರಿಸಿ ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದೇವ ಮಾರುತೇಶ್ವರ, ಬೇಡಿದವರಿಗೆ ಬೇಡಿದ ವರವನ್ನು ಕೊಟ್ಟು ಕಾಪಾಡುವ ತಂದೆ ನೀನು. ಆದರೆ ನಾನು ನಿನ್ನಲ್ಲಿ ಬೇಡಿಕೊಳ್ಳುವುದು ಒಂದೇ ತಂದೆ. ಚಿಕ್ಕಂದಿನಿಂದ ಇರುವಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥಳಾದ ನನ್ನನ್ನು ಸಾಕಿ ಸಲುಹಿ ಜೋಪಾನ ಮಾಡಿದ್ದಾರೆ ನನ್ನ ಅಣ್ಣಂದಿರು. ಅವರಿಗೆ ಯಾವುದೇ ರೀತಿ ಕಷ್ಟ ಬಾರದಂತೆ ಕಾಪಾಡುವ ಹೊಣೆ ನಿನ್ನನ್ನೇ ಕೊಡಿದೆಯಪ್ಪ, ನಿನ್ನನ್ನೇ ಕೊಡಿದೆ.
ತಂಗಿ, ಶ್ರೀ ಶಿವಲಿಂಗೇಶ್ವರರ ಆರಾಧನೆಯಲ್ಲಿ ಚಿಕಿತಳಾಗಿ ಪತಿ ಪರಮೇಶ್ವರನಂತ ಪುಣ್ಯಾತ್ಮ ಸಿಗಲೆಂದು ಬೇಡಿಕೊಳ್ಳುತ್ತಿರುವೇನಮ್ಮ.
ಅಣ್ಣ, ನಾನು ನನ್ನ ಪತಿಯ ಬಗ್ಗೆ ಬೇಡ್ಕೊಳ್ತಾ ಇರ್ಲಿಲ್ಲಣ್ಣ. ಈ ನನ್ನ ಪ್ರೀತಿಯ ಅಣ್ಣಂದಿರಿಗೆ ಯಾವುದೇ ರೀತಿ ಕಷ್ಟವನ್ನು ಕೊಡಬೇಡ ತಂದೆ ಅಂತ ಬೇಡ್ಕೊಳ್ತಾ ಇದ್ದೆ. ಮೊದಲು ಪ್ರಸಾದ ಕೊಡ್ತೀನಿ, ದೇವರಿಗೆ ನಮಸ್ಕಾರ ಮಾಡು.
ತಂಗಿ, ನೀನು ಕೊಟ್ಟ ಈ ಪ್ರಸಾದದ ಪುಣ್ಯ ಬಹು ದೊಡ್ಡದಮ್ಮ, ಪುಣ್ಯ ಬಹು ದೊಡ್ಡದು. ಅಂತೆ ನಿತ್ಯ ಚಾಚು ತಪ್ಪದೆ ಪೂಜಿಸುವ ಈ ದೇವರು ನಿನಗೆ ಸರಿಯಾದ ದಾರಿ ತೋರಿಸ್ಲಮ್ಮ, ಸರಿಯಾದ ದಾರಿ ತೋರಿಸ್ಲಿ.
ಅಣ್ಣ, ನಾನು ಪೂಜಿಸುವ ಈ ಪರಮಾತ್ಮನ ಪರಮ ದೃಷ್ಟಿಗಿಂತ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡು ಎಲ್ಲೋ ಅನಾಥಳಾಗಿ ಅಲೆದಾಡ್ತಾ ಇರುವ ನನ್ನನ್ನು ಕರೆದುಕೊಂಡು ಬಂದು ಸಾಕಿ ಸಲುಹಿ ಹೆತ್ತ ತಂದೆ ತಾಯಿಯ ಪ್ರೀತಿಯನ್ನು ನೀವು ಕೊಟ್ಟಿದ್ದೀರಲ್ಲ, ಅಂದಮೇಲೆ ಯಾವತ್ತಿದ್ರು ನೀನೇ ನನ್ನ ಪಾಲಿಗೆ ದೇವ್ರನ್ನ, ನೀವೇ ನನ್ನ ಪಾಲಿಗೆ ದೇವ್ರು.
ಹೌದಣ್ಣ, ತಂಗಿ ಹೇಳುತ್ತಿರುವ ಮಾತಿನಲ್ಲಿ ಸತ್ಯಾಂಶವಿದೆ. ಕಂಡ ಕಂಡ ಕಲ್ಲು ದೇವರಿಗೆ ಕೈ ಮುಗಿದು ಪೂಜಿಸಿ ಹೊತ್ತು ಹೆತ್ತು ಒಂಬತ್ತು ತಿಂಗಳು ಸಾಕಿದ ತಂದೆ ತಾಯಿಗಳನ್ನು ಕೇವಲ ಕಲ್ಲು ಹೃದಯದಿಂದ ನೋಡಿ ಅತಿ ಅಮಾನುಷವಾಗಿ ನಡೆದುಕೊಳ್ಳುವ ಈಗಿನ ಕಾಲದ ಜನರಲ್ಲಿ ತುಂಬಾ ಜನರಿದ್ದಾರೆ ಈ ಸಮಾಜದಲ್ಲಿ. ಅಂದಾಗ ನನ್ನಣ್ಣನೊಬ್ಬ ದೇವಮಾನವ. ಇಂಥ ದೇವ ಮಾನವನ ಮಾರ್ಗದರ್ಶನದಲ್ಲಿ ನಡೆದರೆ ನಮ್ಮ ಬಾಳು ಸಾರ್ಥಕವಾಗುತ್ತದೆ ಅಮ್ಮ. ತಂಗಿ ಸೀತಾ, ನೀನು ಈ ಮಹಾಮಂದಿರದ ಮಾಣಿಕ್ಯ ರತ್ನವಮ್ಮ, ಮಾಣಿಕ್ಯ ರತ್ನ. ಅಂದಾಗ ನೀನು ನನ್ನ ಪಾಲಿನ ಭಾಗ್ಯಲಕ್ಷ್ಮಿ ಅಲ್ಲವೇ?
ಅಣ್ಣ, ಸಾಕು ಮಾಡಣ್ಣ, ಯಾಕೆ ರೀತಿ ಹೊಗಳ್ತಾ ಇದೀಯಾ? ನಿಮ್ಮಂಥ ಅಣ್ಣಂದಿರನ್ನು ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೇನಣ್ಣ, ನಾನು ಪುಣ್ಯ ಮಾಡಿದ್ದೇನೆ.
ಇರ್ಲಮ್ಮ. ಆ ದೇವಿ ಪೂಜೆ ಮಾಡಿದ್ದೀಯಲ್ಲ ಅಮ್ಮ, ದೇವಿ ಪ್ರಸಾದ ಏನಾದ್ರೂ?
ಬಾರಣ್ಣ, ಕೊಡ್ತೀನಿ.
ಅಮ್ಮ, ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತಿ ಅಂತ ಆ ತಾಯಿ ಭುವನೇಶ್ವರಿಯನ್ನ ಪೂಜೆ ಮಾಡಿ ಪ್ರಸಾದ ಕೊಟ್ಟೆಯಲ್ಲಮ್ಮ, ನಿನಗೆ ಆ ತಾಯಿ ಒಳ್ಳೇದು ಮಾಡಲಿ. ಅಣ್ಣ, ಅಂದ್ಹಾಗೆ ನಾನೊಂದು ಗುಟ್ಟಿನ ವಿಷಯ ಹೇಳಬೇಕು ನಿನಗೆ.
ಹೇಳು ಅಶೋಕ. ಅಷ್ಟಕ್ಕೆ ಬೇ ಹೇಳು ಅಶೋಕ, ಹೇಳು.
ಅಣ್ಣ, ಇದರಲ್ಲಿ ಭಯ ಅನ್ನೋದೇನೂ ಇಲ್ಲ. ಈ ನನ್ನ ಮುದ್ದು ತಂಗಿಯ ಕೋಗಿಲೆಯ ಕಂಠದಿಂದ ಒಂದು ಇಂಪಾದ ಗೀತೆ ಹೇಳಿದ್ರೆ ಅಷ್ಟೇ ಸಾಕು ಸಾಕು.
ತಂಗಿ, ಈ ಸಂತೋಷದ ಸಮಯದಲ್ಲಿ ಒಂದು ಸುಂದರವಾದ ಹಾಡು ಹಾಡಮ್ಮ.
ಆಗ್ಲಿ ಅಣ್ಣ.
ಲಲ್ಲ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಓ ಲಲ್ಲ ಬಂಗಾರ ಲಲ್ಲ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ಬರ ಇಂದು ಈ ಅಣ್ಣನೆಂದು, ದೈವ ತಂದಂತ ಬರ ಇಂದು ಈ ಅಣ್ಣಗೆಂದು. ಲಲ್ಲ ಬಂಗಾರ ಲಲ್ಲ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಹೇ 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 ಹೇ. ಎಳ್ಳು ಹಚ್ಚಿ ಲೇವು ಹಾಕಿ ರೇಖೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ. ತಂಗಿಗೆ ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗಲ ಹಾಡಿ ಪಕ್ಕದ ಕುಳಿತು ಗಾಳಿ ಲಲ್ಲ ಬಂಗಾರ ಲಲ್ಲ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳ ಹಾಯಾಗಲಿ. ಹೋಗ ತುಳುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ, ಲಾಗ ಸೊರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ತಂಗಿಯು ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ತಟ್ಟದ ಕುಡಿದು ತನಗೆ ನಾನು ತಾಳಿ ಬೀಸುವೆ, ಕಣ್ಣೀರನ್ನು ಬರೆಸುವೆ. ಲಲ್ಲ ಬಂಗಾರ ಲಲ್ಲ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಲಾಲ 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 ಲಾಲ.
ಅಣ್ಣ, ಅಂಕಲಿಗೆ ಅಡವಪ್ಪ ಮಹಾರಾಜರ ಶಿಷ್ಯರಾಗಿ ಸಸಾಲಟ್ಟಿ ಗ್ರಾಮದಲ್ಲಿ ನೆಲೆಸಿದ ಶಿವಲಿಂಗೇಶ್ವರರು ಕಾಲ ಕಾಲಕ್ಕೆ ಮಳೆ ಬೆಳೆ ಕೊಟ್ಟು ಬಂದ ಭಕ್ತರನ್ನ ಕಾಪಾಡುತ್ತಾ ಸಸಾಲಟ್ಟಿ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಅಂದಾಗ ನನ್ನ ತಂಗಿಗೆ ಒಂದು ಕಂಕಣ ಬಲವನ್ನ ಕೂಡಿಸಿಕೊಡೋದಿಲ್ವಿ ನನ್ನ? ಅದಕ್ಕಾಗಿ ಇಂದು ನನ್ನ ಸ್ನೇಹಿತನೊಬ್ಬ ತಂಗಿಯನ್ನ ನೋಡಲು ವರ ಮಹಾಶಯನಾಗಿ ಬರ್ತಾ ಇದ್ದಾನೆ. ಹಾ, ಇನ್ನೇನಿಷ್ಟರಲ್ಲಿ ಬಂದ್ರು ಬಂದೇ ಬಿಟ್ಟ ನೋಡೋಣ.
Hello Ashok,
Come on my dear friend, come on. ಅಣ್ಣ, ಚಂದ್ರು ಅಂದ್ರೆ ಇವನೇ, ನನ್ನ ಬಾಲ್ಯ ಸ್ನೇಹಿತ ಚಂದ್ರು.
ನಮಸ್ಕಾರ ಧರ್ಮನವರಿಗೆ.
ನಮಸ್ಕಾರ. ನೋಡು ಚಂದ್ರು, ನಮ್ಮ ಅಶೋಕ ವಿದ್ಯೆ ಕಲಿತು ಪದವೀಧರನಾದ. ನೌಕರಿ ಕೊಡಿಸ್ಲಿಕ್ಕೆ ನಮಗೇನು ಕಮ್ಮಿದೆ? ನಿಭಾಯಿಸಲಾರದಷ್ಟು ಆಸ್ತಿ ಇರುವಾಗ ನೌಕರಿ ಯಾಕಂತ ಬಿಡಿಸಿದೆ. ಅಂದ ಹಾಗೆ ಚಂದ್ರು, ನೀನು ನೌಕರಿ ಸೇರ್ಬೇಕಂದ್ರೆ ತಾನೆ?
ನೌಕರಿ ಧರ್ಮನವರೇ, ನನ್ನಂತವ್ರಿಗೆ ಎಲ್ಲಿಂದ ಸಿಗುತ್ತೆ ನೌಕರಿ? ನೌಕರಿ ಎಂಬ ಚಕ್ರದಲ್ಲಿ ನಿಂತು ತನ್ನ ದಂತ ಪಂಕ್ತಿಗಳಿಂದ ನಮ್ಮಂತ ಬಡವರಂತೆ ಇದ್ದಾರೆ ಈ ಜಗದಲ್ಲಿ. ಅಂದಾಗ ನನ್ನಂತ ಬಡವನಿಗೆ ಕನಸಿನ ಮಾತು. ದುಡ್ಡು ತುಂಬಿದ ಬ್ಯಾಗು ಮುಂದಿಟ್ಟುದೊಡನೆ ನಾವು ಕೇಳುವ ನೌಕರಿ. ಎಲ್ಲಿ ಹೋದರೂ ಭ್ರಷ್ಟ ಭ್ರಷ್ಟ ತುಂಬಿದ ಕೆಂಚರ ಆಡಳಿತದಲ್ಲಿ, ಭ್ರಷ್ಟ ತುಂಬಿದ ಭ್ರಷ್ಟ ರಾಜಕಾರಣಿಗಳ ಮಾಡಿ ಮನೆಗೆ ಹೋಗಿ ನಮ್ಮ ನಮಗೆ ನೌಕರಿ ಬೇಕು ಅಂತ ನಯನ ವಿನಯದಿಂದ ಬೇಡಿಕೊಂಡರೆ ಅವರು ಕಾಲಿನಿಂದ ಸನ್ಮಾನ ಮಾಡುವ ಭ್ರಷ್ಟ ಅಧಿಕಾರಿಗಳಿಲ್ಲ ಈ ಸಮಾಜದಲ್ಲಿ. ಅಂದಾಗ ಒಪ್ಪತ್ತಿನ ಊಟಿಗೆ ಒಪ್ಪತ್ತಿನ ಊಟಿಗೆ ಒಪ್ಪತ್ತಿನ ಊಟಿಗೆ ನೌಕರಿಗೆ ಅಂತ ಲಂಚ ಕೊಟ್ಟರೆ ಅದೇ ಲಂಚ ತಿಂದು ಭ್ರಷ್ಟ ಅಧಿಕಾರಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನನ್ನಂತವನಿಗೆ ನೌಕರಿ ಎಲ್ಲಿಂದ ಸಿಗುತ್ತದೆ?
ಹೌದಣ್ಣ, ಚಂದ್ರು ಹೇಳುವ ಮಾತಿನಲ್ಲೂ ಸತ್ಯಾಂಶವಿದೆ. ಬಡವ ಬಲ್ಲಿದನಿಗೆ ನೌಕರಿ ಎಂಬುದು ನೇಸರನ ಬೆಳಕಿನಿದ್ದಂತೆ. ಹೆತ್ತ ತಂದೆ ತಾಯಿಗಳ ಹಣನ ಖರ್ಚು ಮಾಡಿ ಕಷ್ಟಪಟ್ಟು ವಿದ್ಯೆ ಕಲಿತರು ಉದ್ಯೋಗ ಸಿಗದ ಈ ಕಾಲಲ್ಲಿ ಕಾಲದಲ್ಲಿ ಇನ್ನು ವಿದ್ಯಾವಂತ ಯುವಕರಿಗೆ ನೌಕರಿ ಸಿಗದಿದ್ದರೆ ಅವರ ಪಾಡೇನು ಅಣ್ಣ, ಅವರ ಪಾಡೇನು?
ಅಶೋಕ್, ಈ ಭೂಮಿ ಮೇಲೆ ಹುಟ್ಟಿಸಿದ ದೇವರು ಆ ಹುಲ್ಲ ಮೇಸಲ್ಲ ಹಿರಿಯರ ಹೇಳಿದ ಹಾಗೆ ನಾವು ಜೀವನ ಸಾಗಿಸಲೇಬೇಕು. ಅಶೋಕ್, ನೀನು ನಿಜವಾಗಿ ಪುಣ್ಯವಂತ. ಏಕೆಂದರೆ ಇಂಥ ಈ ದೇವಲೋ ದೇವ ಮಂದಿರದ ದೇವಲೋಕದಲ್ಲಿ ದೇವರಂತ ನಿಮ್ಮನ್ನ ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ವಿದ್ಯಾವಂತನಾಗಿ ಸಹಾಯ ಮಾಡಿದ ನನ್ನ ಪಾಲಿನ ಭಾಗ್ಯದ ಬಾಗಿಲಕನು, ಭಾಗ್ಯದ ಬಾಗಿಲ.
ಹಾ ಹಾ ಚಂದ್ರು, ನಿನ್ನ ಹೊಗಳಿಕೆಯ ಮಾತಿನಿಂದ ನನ್ನನ್ನು ಹೊನ್ನ ಶಿಖರಕ್ಕೇರಿಸಬೇಡ ಅಣ್ಣ. ಈ ಚಂದ್ರುವಿನ ಹೆತ್ತವರು ಯಾವುದೋ ಇಸ ಜಂತುವಿನ ಜಾಲಕ್ಕೆ ಸಿಲುಕಿ ಅತಿ ಶೀಘ್ರದಲ್ಲಿ ಈ ಇಹಲೋಕವನ್ನು ಜ ತ್ಯಾಜಿಸಿ ಕಣ್ಮರೆಯಾದರು. ಅಂದೊಂದು ದಿನ ನಾನು ಹೊಳೆಗೆ ಈಜಲು ಹೋದಾಗ ಈ ಚಂದ್ರು ಬಂದು ನನ್ನನ್ನು ಕಾಪಾಡಿ ನನಗೆ ಪುನರ್ಜನ್ಮ ನೀಡಿದ ಪುಣ್ಯಾತ್ಮ. ಇವನ್ನು ಅವ ಅವತ್ತು ನನ್ನನ್ನು ಕಾಪಾಡದಿದ್ರೆ ನಾನಿವತ್ತು ಇಲ್ಲಿ ಇರ್ತಿರ್ಲಿಲ್ಲ ಅಣ್ಣ, ಇರ್ತಿರ್ಲಿಲ್ಲ. ಅದಕ್ಕಾಗಿ ಈ ನನ್ನ ಬಾಲ್ಯ ಸ್ನೇಹಿತನಿಗೆ ಇನ್ಸ್ಪೆಕ್ಟರ್ ನೌಕರಿ ಹಚ್ಚಿ ನನ್ನ ಮುದ್ದು ತಂಗಿಯನ್ನು ಅವನಿಗೆ ದಾರಿ ಎರೆದು ಈ ಮಹಾಮಂದಿರಕ್ಕೆ ಅಳಿಯನನ್ನಾಗಿ ಮಾಡಿ ಮಾಡಿಕೊಳ್ಳಬೇಕೆಂಬುದೇ ನನ್ನ ಆಸೆಯನ್ನ.
ಏ ಮಿತ್ರ, ಮಿತ್ರ, ಈ ನಿರ್ಗತನಿಗೆ ಇಷ್ಟೊಂದು ಅದೃಷ್ಟ ಬೇಡ ಕಣೋ, ಬೇಡ.
ಚಂದ್ರು, ನೀನು ನನ್ನ ತಮ್ಮನನ್ನು ಪ್ರಾಣಾಪಾಯದಿಂದ ಕಾಪಾಡಿದ ನಿನ್ನನ್ನು ಕೊಂಡಾಡಲೇಬೇಕು. ನಿನ್ನಂತ ಬಡವನಿಗೆ ಬಂದ ನೌಕರಿಯ ಬಿಕ್ಕಟ್ಟನ್ನು ಬಗೆಹರಿಸಿ ನೌಕರಿ ಕುಡಿಸಿ ಈ ನನ್ನ ಮುತ್ತಿನಂತ ತಂಗಿಯನ್ನು ನಿನಗೆ ದಾರಿ ಎರೆದು ಕೊಟ್ಟು ಈ ಮನೆಯ ಅಳಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಹಾ ಅಶೋಕ, ಈ ಚಂದ್ರವಿನ ನೌಕರಿಗಾಗಿ ಕೇಳಿದಷ್ಟು ಹಣ ಕೊಡು.
ಸಂತೋಷ ಅಣ್ಣ,
ನನಗೆ ತೋಟದಲ್ಲಿ ಕೆಲಸವಿದೆ, ನಾನು ಬರ್ತೇನೆ.
ಆಗಲಿ, ಹೋಗಿ ಬಾಣ. ಅಮ್ಮ ತಂಗಿ, ನಮಗೊಂದು ಸ್ವಲ್ಪ ಕಾಪಿ ಮಾಡ್ಕೊಂಡು ಬರ್ತೀಯನಮ್ಮ?
ಸರಿ ಅಣ್ಣ.
ನೋಡಿದೇನೋ ಚಂದ್ರು, ನನ್ನ ತಂಗಿಯ ಮುಖದಲ್ಲಿರುವ ನಗುವನ್ನ. ಅಂದ್ರೆ ಇದರಿಂದಲೇ ಅರ್ಥವಾಗುತ್ತೆ ಅವಳು ನಿನ್ನನ್ನು ಇಷ್ಟಪಡ್ತಾ ಇದ್ದಾಳಂತ. ಚಂದ್ರು, ನನ್ನ ತಂಗಿ ಸಿರಿ ಸಂಪತ್ತಿನ ಸುರಿಯಲ್ಲಿ ಬೆಳೆದವಳು.
ನಯ ನಾಜೂಕು ತುಂಬಿಕೊಂಡವಳು, ಸೂಕ್ಷ್ಮ ಮನಸ್ಸಿನವಳು. ಅವಳ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳುವ ಭಾರ ನಿನ್ನದು.
ಆಗಲೇ ಅಶೋಕ್.
ಕಾಫಿ ತೆಗೆದುಕೊಳ್ಳಿ ಅಣ್ಣ, ನೀನು ಕಾಫಿ ತೆಗೆದುಕೊಳ್ಳಣ್ಣ.
ಆ ಚಂದ್ರು, ನನ್ನ ತಂಗಿ ಮಾಡಿದ ಕಾಪಿ ಹೇಗಿದೆ?
ಅಶೋಕ್, ಕಾಫಿ ತುಂಬಾ ಚೆನ್ನಾಗಿದೆ ಅಶೋಕ್.
ಆಹಾ, ನನ್ನ ತಂಗಿ ಕಾಪಿ ಮಾಡಿದ್ರಲ್ಲಿ ಅಷ್ಟೇ ಎತ್ತಿದ ಕೈಯಲ್ಲ, ಪ್ರತಿಯೊಂದು ಅಡಿಗೆಯನ್ನು ಮಾಡುವುದರಲ್ಲಿ ನನ್ನ ತಂಗಿ ಎತ್ತಿದ ಕೈ ಅಲ್ವೇನಮ್ಮ?
ಅಣ್ಣ ಸಾಕು ಮಾಡಣ್ಣ ಈ ನಿನ್ನ ಹೊಗಳಿಕೆಯ ಮಾತನ್ನು. ಹೆಣ್ಣಾಗಿ ಹುಟ್ಟಿದ ನಾನು ಅಡಿಗೆ ಕೆಲಸವನ್ನು ಮಾಡುವುದು ಸಹಜ ತಾನೇ?
ಹಾ ಚಂದ್ರು, ನನ್ನ ತಂಗಿ ಬಲು ತುಂಟಿ. ಅಮ್ಮ, ಬರೀ ಕಾಪಿ ಮೇಲೆ ಮುಗಿಸ್ತೀಯೋ ಅಥವಾ ಹೊಟ್ಟೆಗೇನಾದ್ರೂ ಮಾಡ್ತೀಯೋ? ಚಂದ್ರು ತುಂಬಾ ದೂರದಿಂದ ನಡೆದುಕೊಂಡು ಬಂದಿದ್ದಾನೆ, ಹಸಿವಾದ್ರೂ ಆಗಿರ್ಬೋದು.
ಅಣ್ಣ, ನಾನು ಈಗಾಗಲೇ ಅಡಿಗೆ ರೆಡಿ ಮಾಡಿದ್ದೇನೆ, ನೀನು ಊಟಕ್ಕೆ ಬಾ. ನೀನು ಬರುವಾಗ ಇವರನ್ನು ಕರೆದುಕೊಂಡು ಬಾ ಅಣ್ಣ.
ಇವರನ್ನು ತಂಗಿ, ಓಹೋ ಇವ್ರ?
ಸೀತಾ, ಸೀತಾ, ಏನು ಹಾಗೆ ಹೋದ್ರೆ?
ಯಾಕೆ ಚಂದ್ರು, ಮತ್ತೇನ್ ಮಾಡ್ಬೇಕು?
ಸಿಹಿ ಮುತ್ತಿನ ಕಾಣಿಕೆ. ಯಾ.
ಹಸಿ ನೋಡಿ ಇವರಿಗೆ.
ಲಲ್ಲಲವೇ ಬಾರಿ ಲಲ್ಲ ಚಲುವೆ ಬಡಿ ಬಾರೆ ಬಡಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ನಿವಾರನ ಸನಿಹಕ್ಕೆ.
ಓ ಗೆಳತಿ ಲಲ್ಲಾ ಬಡತಿ, ಓ ಗೆಳತಿ ಲಲ್ಲಾ ಬಡತಿ, ಲಲ್ಲ ಬಾಳಿಗೆ ಬೆಳಕಾದಿದಿ, ಲಲ್ಲ ಉಸಿರದಿ ಉಸಿರಾದಿದಿ, ನೀರು ನೀರು. ವಾ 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 ವಾ.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಆ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ನನ್ನ ಉಸಿರದಿ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಹೇ ಹೇ ಲಲಲಲಲಾ. ಲಲ್ಲಲವೇ ಬಾರೆ, ಲಲ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಡಿ. ಹೇ ಹೇ ಲಲಲಲ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದರೆ. ಲಲ್ಲಲವೇ ಬಾರಿ ಲಲ ಚಲುವೇ ಬಳಿವಾರೆ ಬಳಿ ಬಂದು ಸಿಹಿ ಮುತ್ತುವೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.